ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಪ್ರಕಾರ ಭಾರತದಲ್ಲಿ ಲಭ್ಯ ಇರುವ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಸಂಖ್ಯೆ ಅಂದಾಜು ಒಂದು ಸಾವಿರ ಇದೆ. ಆದರೆ ಆಸ್ ಎನ್ ಇನ್ವೆಸ್ಟರು ನಮಗೆ ಬೇಕಾಗಿರುವಂಥ ಫಂಡ್ಗಳ ಸಂಖ್ಯೆ ಐದರಿಂದ ಹತ್ತು. ಹಾಗಾದರೆ ಈ ಒಂದು ಸಾವಿರ ಫಂಡ್ಗಳಿಂದ ಈ ನಮಗೆ ಬೇಕಾಗಿರುವಂಥ ಐದರಿಂದ ಹತ್ತು ಫಂಡ್ಗಳನ್ನು ಅಥವಾ ಫಂಡ್ ಕ್ಯಾಟಗರಿಗಳನ್ನು ಹೇಗೆ ಚೂಸ್ ಮಾಡೋದು? ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮ್ಯೂಚುವಲ್ ಫಂಡ್ಗಳು ಎಷ್ಟಿರಬೇಕು ಅನ್ನೋದು ಕ್ವಶನ್ ಮಾರ್ಕ್ ಬಂದಾಗ ನಾನು ಅನ್ಕೊತಾ ಇರೋದು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾತ್ರ ಅಂತ ತಿಳ್ಕೊಂಡಿದ್ದೀನಿ. ಡೆಟ್ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ನಿಮಗೇನಾದರೂ ವಿಡಿಯೋ ಬೇಕಂದರೆ ನನಗೆ ಕಮೆಂಟ್ ಮಾಡಿ, I will explain you in detail. So ಈ ವಿಡಿಯೋ ಇರೋದು ಇದೆಯಲ್ಲ, ಇದು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಗೆ ಮಾತ್ರ ಸೀಮಿತ ಆಗಿದೆ. ಸೊ ನಾನಾಗಲೇ ಹೇಳಿದ ಹಾಗೆ number of funds available in the market ಒಂದು ಸಾವಿರ ಇದೆ. ನಮಗೆ ಹೂಡಿಕೆಗೆ ಬೇಕಾಗಿರೋದು ಐದರಿಂದ ಹತ್ತು. ಆ ಒಂದು ಸಾವಿರದಿಂದ ಐದರಿಂದ ಹತ್ತು ಫಂಡ್ಗಳನ್ನ ಚೂಸ್ ಮಾಡೋದು ಡಿಫಿಕಲ್ಟ್ ಅಲ್ವಾ? ಬಟ್ ಸಿಂಪಲ್ ಆಗಿ ಹೇಳ್ತೀನಿ, ಇದನ್ನು ಫಾಲೋ ಮಾಡಿದ್ರೆ ಸಾಕು ನೀವು. ಸಿ ನೆಕ್ಸ್ಟ್ ಕ್ವಶನ್ ಏನಂದರೆ, ಈ ಫಂಡ್ಗಳನ್ನು ಸೆಲೆಕ್ಟ್ ಮಾಡುವಾಗ ಇದರಲ್ಲಿ ಏನಾದರೂ ಸ್ಟ್ಯಾಂಡರ್ಡೈಸ್ ರೂಲ್ ಇದೆಯಾ, ಇಷ್ಟೇ ಫಂಡ್ ಇರ್ಬೇಕಂತ ನನ್ನ ಪೋರ್ಟ್ಫೋಲಿಯೋಗೆ? ಇಲ್ಲ, ಯಾವುದೇ ಥರನಾದ ಸ್ಟ್ಯಾಂಡರ್ಡೈಸ್ ರೂಲ್ಸು ಈ ಫೈನಾನ್ಷಿಯಲ್ ವರ್ಲ್ಡಲ್ಲಿ ಇಲ್ಲವೇ ಇಲ್ಲ. ಇಷ್ಟೇ ಫಂಡ್ ಇರಬೇಕು, ಇಷ್ಟೇ ರೆಸ್ಟ್ರಿಕ್ಟೆಡ್ ಇರಬೇಕು, ಆ ಥರ ಏನೂ ಇಲ್ಲ. It is completely a kind of a personal choice. ಒಂದಿಷ್ಟು ನನ್ನ ಕ್ಲೈಂಟ್ಗಳ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದಿಷ್ಟು ಜನ ಒಂದು ಕ್ರೋರು, ಎರಡು ಕೋಟಿ, ಮೂರು ಕೋಟಿ, ಹತ್ತು ಕೋಟಿವರೆಗೆ ಇನ್ವೆಸ್ಟ್ ಮಾಡಿರ್ತಾರೆ. ಬಟ್ ನಂಬರ್ ಆಫ್ ಫಂಡ್ಸ್ ಅವ್ರು ನೋಡ್ಲಿಕ್ಕೆ ಹೋದರೆ ಐದರಿಂದ ಹತ್ತು, ಹದಿನೈದು, ಇಪ್ಪತ್ತಿರುತ್ತೆ. ಬಟ್ ಅದೇ ಥರ ಕಂಪ್ಲೀಟ್ಲಿ ಅಪೋಸಿಟ್ ಆಗಿ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಹೂಡಿಕೆ ಮಾಡಿರ್ತಾರೆ. ನಂಬರ್ ಆಫ್ ಫಂಡ್ಸ್ಗಳನ್ನು ನೋಡ್ಲಿಕ್ಕೆ ಹೋದರೆ ನಲವತ್ತು, ಐವತ್ತು, ನೂರು, ಇನ್ನೂರುವರೆಗೂ ಇರುತ್ತೆ. ಸೊ ನಾನೇನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, there is no standardise rule that okay ಇಷ್ಟೇ ಫಂಡ್ಗಳು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅನ್ನೋದಕ್ಕೆ ಯಾವುದೇ ಮಾನದಂಡ ಇಲ್ಲ. ಆದರೆ ನೀವು ಎಷ್ಟು ಫಂಡ್ಗಳನ್ನು ಹೂಡಿಕೆ ಮಾಡ್ತೀರಿ ಅಥವಾ ಎಷ್ಟು ಫಂಡ್ಗಳನ್ನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀರಿ, ಅಷ್ಟು ಕ್ಲಟರ್ ಮಾಡ್ಕೊತಾ ಹೋಗ್ತೀರಾ, ಅಂದರೆ ಕಾಂಪ್ಲಿಕೇಶನ್ ಮಾಡ್ತಾ ಹೋಗ್ತೀರಾ. ನಂತರ ಇನ್ನೊಂದು ಏನು ತಪ್ಪು ಭಾವನೆ ಇದೆ ಅಂದರೆ, ಭಾಳಷ್ಟು ಹೂಡಿಕೆದಾರರಲ್ಲಿ ನಂಬರ್ ಆಫ್ ಫಂಡ್ಸ್ ಹೆಚ್ಚಿಗಾದರೆ ಡೈವರ್ಸಿಫಿಕೇಶನ್ ಆಗುತ್ತಂತ. ನೋ, ನೀವೇನಾದರೂ ನಿಮ್ಮ ಓವರ್ಲ್ಯಾಪ್ ಚೆಕ್ ಮಾಡಿದ್ರೆ ಸ್ಟಾಕ್ ಓವರ್ಲ್ಯಾಪ್ ತುಂಬ ಆಗಿರುತ್ತೆ. ಸೊ ನಂಬರ್ ಆಫ್ ಫಂಡ್ಸನ್ನು ಹೆಚ್ಚಿಗೆ ಮಾಡೋದ್ರಿಂದ ಒಂದು ನಿಮಗೆ ಕಾಂಪ್ಲಿಕೇಶನ್ ಮಾಡ್ಕೊತೀರಾ, ಎರಡನೇದ್ದು ಡೈವರ್ಸಿಫಿಕೇಶನ್ ಆಗೋದಿಲ್ಲ, ಮುಂದೆ ನಿಮಗೆ ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ನಂಬರ್ ಆಫ್ ಫಂಡ್ಸನ್ನು ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕಮ್ಮಿ ಮಾಡಿ, ಎಷ್ಟು ಸಾಧ್ಯ ಇದೆಯೋ ಅಷ್ಟು, ಅದಕ್ಕೆ ಯಾವುದೇ ಮಾನದಂಡ ಇಲ್ಲ, ಬಟ್ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕಣ್ ಕಮ್ಮಿ ಮಾಡಿ. ಅದೇ ಥರ ಸೆಕೆಂಡ್ ಪಾಯಿಂಟ್ ಏನಂದರೆ, ಓವರ್ಲ್ಯಾಪ್ ಆಗದೆ ಹಾಗೆ ಹೂಡಿಕೆ ಮಾಡೋದು ತುಂಬ ಇಂಪಾರ್ಟೆಂಟು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಒಂದು ಹತ್ತು ಫಂಡ್ ಇಟ್ಕೊಂಡಿರ್ತಾರೆ, ಕಂಪ್ಲೀಟಾಗಿ ಓವರ್ಲ್ಯಾಪ್ ಆಗಿದ್ರೆ ನಿಮಗೇನು ಅನಿಸಿರುತ್ತೆ, ನಾನು ಡೈವರ್ಸಿಫಿಕೇಶನ್ ಮಾಡಿದ್ದೀನಿ ಅಂತ. But end of the day ಆ ಹತ್ತು ಮ್ಯೂಚುವಲ್ ಫಂಡ್ಗಳು ಹೋಗ್ಬಿಟ್ಟು ಅದೇ Stocks ಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದರೆ ಏನು ಡೈವರ್ಸಿಫಿಕೇಶನ್ ಆಗುತ್ತೆ? ಸೊ ಅದಕ್ಕೋಸ್ಕರ ಓವರ್ಲ್ಯಾಪ್ ಆಗದೆ ಹಾಗೆ ನೋಡ್ಕೊಳ್ಳಿ, ನಂಬರ್ ಆಫ್ ಫಂಡ್ಸನ್ನು ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕಮ್ಮಿ ಮಾಡಿ.
ಈಗ ಕ್ಯಾಟಗರಿ ಆಫ್ ಫಂಡನ್ನು ಯಾವ್ದಾವ್ದು ಚೂಸ್ ಮಾಡ್ಬೇಕಂದ್ರೆ, ಸಿಂಪಲ್ ಆಗಿ ಒಂದು ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡು, ಇನ್ನೊಂದು Nifty next fifty index fund ಆದರೆ ಸಾಕು. ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ ಅಂದರೆ top fifty stocks of the Indian market ಇರುತ್ತೆ. Nifty next fifty index fund ಅಂದರೆ fifty one to hundred. So ಈ ಎರಡನ್ನು ಕಾಂಬಿನೇಷನ್ ಮಾಡಿದ್ರೆ ಅಂದಾಜಾಗಿ ನೀವು ಇಂಡೈರೆಕ್ಟ್ ಆಗಿ ಒಂದು ನೂರು ಕಂಪ್ನಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತೀರ. ನಿಮಗೇನಾದರೂ ಇಲ್ಲ ನನಗೆ ಮಿಡ್ ಕ್ಯಾಪು ಬೇಕು ಅಂದರೆ large and mid cap two fifty index ಒಂದು ಫಂಡ್ ಸಾಕು. ಅಲ್ಲಿ ಏನಾಗುತ್ತಂದರೆ ಫಿಫ್ಟಿ ಪರ್ಸೆಂಟೇಜು ಈ ನಿಫ್ಟಿ ಹಂಡ್ರೆಡ್ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಮಾಡ್ತಾರೆ, remaining fifty fifty percentage mid cap one fifty ಇಂಡೆಕ್ಸಲ್ಲಿ. So combination of large and mid cap in a single fund ಸಿಕ್ಬಿಡುತ್ತೆ. ಹಾಗಾದರೆ ನಾನು ಮಿಡ್ ಆ್ಯಂಡ್ ಸ್ಮಾಲ್ ಕ್ಯಾಪ್ ಬೇಡವೇ ಬೇಡ ನನ್ನ ಪೋರ್ಟ್ಫೋಲಿಯೋಗೆ ಅಂತ ಒಂದಿಷ್ಟು ಜನ ಕ್ವಶನ್ ಇರ್ಬೋದು. See, mid and small cap ಫಂಡ್ಗಳನ್ನು ಹೂಡಿಕೆ ಮಾಡೋದ್ರಿಂದ ಗ್ಯಾರಂಟಿಯಾಗಿ ನೀವು ರಿಸ್ಕನ್ನು ಹೆಚ್ಚಿಗೆ ತಗೋತೀರ, ಬಟ್ ಗ್ಯಾರಂಟಿಯಾಗಿ ರಿಟರ್ನ್ ಹೈ ಬರುತ್ತೆ ಅನ್ನೋವಂಥ ಯಾವುದೇ ಒಂದು ಪ್ರೂಫ್ ಇಲ್ಲ. ಸೊ ಅದಕ್ಕೋಸ್ಕರ ಸಪ್ರೇಟಾಗಿ ಮಿಡ್ ಆ್ಯಂಡ್ ಸ್ಮಾಲ್ ಕ್ಯಾಪು ನಿಮ್ಮ ಪೋರ್ಟ್ಫೋಲಿಯೋಗೆ ಬೇಕಾಗೇ ಇಲ್ಲ. Nifty fifty, Nifty next fifty ಇಲ್ಲ ನನಗೆ ಮಿಡ್ ಕ್ಯಾಪು ಬೇಕೇ ಬೇಕಂದರೆ large mid cap two fifty index fund. ಇದು ಬಿಟ್ಟು ಬಿಟ್ಟು Nifty fifty, Nifty next fifty, large mid cap two fifty index fund ಬಿಟ್ಬಿಟ್ಟು ನನಗೆ ಸ್ಮಾಲ್ ಕ್ಯಾಪ್ ಬೇಕೇ ಬೇಕಂದರೆ ಫ್ಲೆಕ್ಸಿ ಕ್ಯಾಪ್ ಅಂತ ತಗೊಳ್ಳಿ. ಈ ಎರಡರಿಂದ ಮೂರು ಕ್ಯಾಟಗರಿ ಫಂಡ್ ಆದರೆ ಸಾಕು ನಿಮಗೆ. Nifty fifty, Nifty next fifty, large mid cap two fifty index fund ಒಂದೇ ಫಂಡ್ ಸಾಕು. ಇಲ್ಲ ನನಗೆ ಸ್ಮಾಲ್ ಕ್ಯಾಪು ಬೇಕಂದರೆ ಇಂಡೈರೆಕ್ಟ್ ಆಗಿ ನೀವು ಫ್ಲೆಕ್ಸಿ ಕ್ಯಾಪನ್ನು ಚೂಸ್ ಮಾಡಿದರೆ ಅದರಲ್ಲೂ ಕೂಡ ಎಕ್ಸ್ಪೋಸರ್ ಸಿಗುತ್ತೆ. ನಂತರ ನೆಕ್ಸ್ಟ್ ಕ್ವಶನು, ಈ ಎರಡರಿಂದ ಮೂರು ಫಂಡ್ ನಾನು ಮಾತ್ರ ಹೇಳ್ತಾ ಇದ್ದೀನಿ, ನಂದು ಪೋರ್ಟ್ಫೋಲಿಯೋ ತುಂಬ ದೊಡ್ಡದಿದೆ. ಸೊ ಎರಡರಿಂದ ಮೂರು ಫಂಡ್ಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ನಾನು ಮ್ಯೂಚುವಲ್ ಫಂಡ್ ಕಂಪನಿಗಳ ರಿಸ್ಕನ್ನು ತೊಗೋಬೋದಲ್ಲ, ತಗೋಲಿಕ್ಕಾಗತ್ತಲ್ಲ ಅಂತಂದು. ಸೊ ಆ ಥರ ಏನಾದರೂ ನೀವು ಹೂಡಿಕೆ ಮಾಡ್ತಾ ಇರುವಂಥ ಫಂಡು ಅಮೌಂಟು ಏನಾದರೂ ದೊಡ್ಡದಿದೆ ಅಂದರೆ, ಅದು ದೊಡ್ಡದು ಎಷ್ಟಿದೆ ಅನ್ನೋದಕ್ಕೆ again it's a personal thing. ಈಗ ಯಾರಾದರೂ ಒಬ್ಬರು ಹತ್ತು ಸಾವಿರ ಹೂಡಿಕೆ ಮಾಡೋರಿಗೆ ಅವನ ಹತ್ರ ಒಂದು ಐದು ಲಕ್ಷ ಹತ್ತು ಲಕ್ಷ ಕೂಡಿದೆ ಅಂದರೆ ಆಬ್ವಿಯಸ್ಲಿ ಅದು ದೊಡ್ಡ ಅಮೌಂಟ್ ಆಗುತ್ತೆ. ಅದೇ ರೀತಿ ಒಬ್ಬರು ತಿಂಗಳಿಗೆ ಐದು ಲಕ್ಷ ಹತ್ತು ಲಕ್ಷ ಹೂಡಿಕೆ ಮಾಡ್ತಾ ಇರ್ತಾರೆ, ಅವರಿಗೆ ಒಂದು ಕೋಟಿ ಅನಿಸಿದ್ರು ಕೂಡ, ಒಂದು ಕೋಟಿ ಟೋಟಲ್ Investment ಇದ್ರೂ ಕೂಡ ಅದು ಸ್ಮಾಲ್ ಅಮೌಂಟ್ ಆಗುತ್ತೆ. ಸೊ ಎಷ್ಟು ದೊಡ್ಡದಿದೆ ನನ್ನ ಪೋರ್ಟ್ಫೋಲಿಯೋ ಅನ್ನೋದು ಕೂಡ ಪರ್ಸನಲೈಸ್ ಥಿಂಗ್ಸು. ನಿಮಗೇನಾದರೂ ನನ್ನ ಪೋರ್ಟ್ಫೋಲಿಯೋ ದೊಡ್ಡದಿದೆ, ಈ ಎರಡರಿಂದ ಮೂರು ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ್ರೆ ಕಾನ್ಸಂಟ್ರೇಟೆಡ್ ರಿಸ್ಕ್ ಆಗುತ್ತೆ ಅನ್ನುವಂಥ ಭಯ ಇದ್ದರೆ ಬೇಕಾದರೆ ಒಂದೊಂದು ಕ್ಯಾಟಗರಿಗಳಲ್ಲಿ ಎರಡೆರಡು ಮ್ಯೂಚುವಲ್ ಫಂಡ್ ಕಂಪನಿಗಳಿಂದ ಎರಡೆರಡು ಫಂಡ್ ತಗೊಳ್ಳಿ. ನಿಫ್ಟಿ ಫಿಫ್ಟಿಯಿಂದ ಎರಡು ಕಂಪನಿಗಳ ಫಂಡು, ನಿಫ್ಟಿ ನೆಕ್ಸ್ಟ್ ಫಿಫ್ಟಿಯಿಂದ ಎರಡು ಕಂಪ್ನಿಗಳ fund, large and mid cap ಬೇಕಾದರೆ ಎರಡು ಕಂಪ್ನಿಗಳ ಫಂಡು, ಒಂದೆರಡು flexi cap fund. So in total ಒಂದು ನಾಲ್ಕರಿಂದ ಐದು ಫಂಡು ಅಥವಾ ಆರರಿಂದ ಏಳು ಫಂಡು ನಿಮ್ಮ ಇಕ್ವಿಟಿ ಪೋರ್ಟ್ಫೋಲಿಯೋದಲ್ಲಿ ಇದ್ದರೆ ಸಾಕು. ಇದಕ್ಕಿಂತ ನೀವೇನಾದರೂ ಹೆಚ್ಚಿಗೆ ಡೈವರ್ಸಿಫಿಕೇಶನ್ ಮಾಡ್ಬೇಕಂತ ವೇರಿಯಸ್ ಕ್ಯಾಟಗರಿ ಅವೈಲೇಬಲ್ ಇರುವಂಥ, ಮಾರ್ಕೆಟ್ದಲ್ಲಿ ಇರುವಂಥ ಅವೈಲೇಬಲ್ ಇರುವಂಥ ಫಂಡ್ಗಳನ್ನು ನೀವು ಚೂಸ್ ಮಾಡ್ಲಿಕ್ಕೆ ಹೋದರೆ ಪೋರ್ಟ್ಫೋಲಿಯೋ ಕ್ಲಟರ್ ಆಗುತ್ತೆ, ಡೈವರ್ಸಿಫಿಕೇಶನ್ ಆಗಲ್ಲ, ಅದರಿಂದ ನನಗೆ ಒಳ್ಳೆ ರಿಟರ್ನ್ ಬರುವಂಥ ಗ್ಯಾರಂಟಿನೂ ಇಲ್ಲ. ಸೊ ಅದಕ್ಕೋಸ್ಕರ ಸಿಂಪಲ್ ಆಗಿ ಈ ಎರಡು ಮೂರು ಕ್ಯಾಟಗರಿಗಳನ್ನು ಚೂಸ್ ಮಾಡಿ ನಿಮ್ಮ ವೆಲ್ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋವನ್ನು ನೀವು ಕ್ರಿಯೇಟ್ ಮಾಡ್ಕೋಬೋದು. ನಾನು ಈ ಸಿಂಪಲ್ ಆಗಿರುವಂಥ ಸ್ಟ್ರಾಟಜಿ ಹೇಳಿದ್ದೀನಿ, ಇದರಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching this video.